ನೀವು F D fixed deposit ಮಾಡಿದ್ದಲ್ಲಿ ಪ್ರತಿ ವರ್ಷದ ಏಪ್ರಿಲ್ ತಿಂಗಳಿನಲ್ಲಿ ಒಂದು ಫಾರ್ಮ್ ಫಿಲ್ ಮಾಡಿ ಬ್ಯಾಂಕಿಗೆ ಕೊಡಬೇಕಾಗಿರುತ್ತದೆ. ಫಾರ್ಮ್ ಫಿಲ್ ಮಾಡಿ ಕೊಡುವುದನ್ನು ನೀವು ಮರೆತು ಹೋದಲ್ಲಿ ಬ್ಯಾಂಕ್ ಎಫ್ ಡಿಯಿಂದ ಗಳಿಸಿದ ಇಂಟ್ರೆಸ್ಟ್ನಲ್ಲಿ ಟಿ ಡಿ ಎಸ್ ಅನ್ನು ಕಟ್ ಮಾಡಿಕೊಳ್ಳುತ್ತದೆ. ನೀವು ಟೈಮ್ನ ಒಳಗೆ ಈ ಫಾರ್ಮ್ ಫಿಲ್ ಮಾಡಿ ಕೊಡದಿದ್ದಲ್ಲಿ ನಂತರ ಟ್ಯಾಕ್ಸ್ ಹೇಗೆ ಕಟ್ಟಾಯಿತು, ನಾನು ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಬರುವುದೇ ಇಲ್ಲ, ಮತ್ತೆ ಯಾಕೆ ಟ್ಯಾಕ್ಸ್ ಕಟ್ಟಾಯಿತು ಅಂತೆಲ್ಲ ಯೋಚಿಸಬೇಕಾಗಿರುತ್ತದೆ. ಹೀಗಾಗಿ ನೀವು ಈ ಒಂದು ಫಾರ್ಮನ್ನು ಬ್ಯಾಂಕಿಗೆ ಕೊಡಬೇಕು. ಒಂದು ವೇಳೆ ಫಾರ್ಮ್ ಫಿಲ್ ಮಾಡಿ ಕೊಡದಿದ್ದಲ್ಲಿ ಯಾವೆಲ್ಲ ದುರುಪಯೋಗಗಳಿವೆ, ಯಾರೆಲ್ಲ ಫಾರ್ಮ್ ಫಿಲ್ ಮಾಡಿ ಕೊಡಬೇಕು, ಯಾವಾಗ ಸಬ್ಮಿಟ್ ಮಾಡಬೇಕು ಮುಂತಾದ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗಲಿದೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗಾದರೆ ಈ ಫಾರ್ಮ್ ಯಾವುದು? ಫಿಫ್ಟೀನ್ ಜಿ ಮತ್ತು ಫಿಫ್ಟೀನ್ ಹೆಚ್. ನೀವು ಯಾವುದೇ ಬ್ಯಾಂಕ್, ಪೋಸ್ಟ್ ಆಫೀಸ್ನಲ್ಲಿ ಎಫ್ ಡಿ ಮಾಡಿಸಿದ್ದಲ್ಲಿ ಎಫ್ ಡಿಯಿಂದ ಗಳಿಸುವ ಇಂಟ್ರೆಸ್ಟ್ ಒಂದು ವರ್ಷದ ಒಳಗೆ ಐವತ್ತು ಸಾವಿರಕ್ಕಿಂತ ಮೇಲೆ ಇದ್ದಲ್ಲಿ ಬ್ಯಾಂಕ್ ನೀವು ಗಳಿಸಿದ ಇಂಟ್ರೆಸ್ಟ್ನಿಂದ ten percent T D S ಅನ್ನು ಕಟ್ ಮಾಡುತ್ತದೆ. ಉದಾಹರಣೆಗೆ ನೀವು ಹತ್ತು ಲಕ್ಷ ಬ್ಯಾಂಕ್ನಲ್ಲಿ ಎಫ್ ಡಿ ಮಾಡಿಸಿರುತ್ತೀರಾ ಅಥವಾ ಐದೈದು ಲಕ್ಷ ಹಣವನ್ನು ಒಂದೇ ಬ್ಯಾಂಕಿನಲ್ಲಿ ಎರಡು ಎಫ್ ಡಿ ಅಕೌಂಟ್ ಮಾಡಿರುತ್ತೀರಾ. ಬ್ಯಾಂಕ್ನಲ್ಲಿ ಎಂಟು ಪರ್ಸೆಂಟ್ ಬಡ್ಡಿ ಸಿಗುತ್ತದೆ ಅಂದುಕೊಳ್ಳಿ. ಹತ್ತು ಲಕ್ಷಕ್ಕೆ ಎಂಟು ಪರ್ಸೆಂಟ್ ಇಂಟ್ರೆಸ್ಟ್, ಆಗ ಹತ್ತು ಲಕ್ಷಕ್ಕೆ ಎಂಬತ್ತು ಸಾವಿರ ಇಂಟ್ರೆಸ್ಟ್ ವರ್ಷಕ್ಕೆ ಗಳಿಸುತ್ತೀರಾ. ನೀವು ಒಂದು ವರ್ಷದಲ್ಲಿ ಗಳಿಸಿದ ಇಂಟ್ರೆಸ್ಟ್ ಹಣ ಐವತ್ತು ಸಾವಿರಕ್ಕಿಂತ ಮೇಲೆ ಇದ್ದಲ್ಲಿ ಬ್ಯಾಂಕ್ ಟಿ ಡಿ ಎಸ್ ಅನ್ನು ಡಿಡಕ್ಟ್ ಮಾಡುತ್ತದೆ. ಎಂಬತ್ತು ಸಾವಿರದಲ್ಲಿ ಎಂಟು ಸಾವಿರ ಟಿ ಡಿ ಎಸ್ ಅನ್ನು ಡಿಡಕ್ಟ್ ಮಾಡಿಕೊಳ್ಳಲಾಗುತ್ತದೆ. ಮತ್ತೆ ಕೇವಲ ಎಪ್ಪತ್ತೆರಡು ಸಾವಿರ ನಿಮಗೆ ಇಂಟ್ರೆಸ್ಟ್ ಹಣವನ್ನು ಬ್ಯಾಂಕ್ ಕೊಡುತ್ತದೆ. ಅದೇ ನೀವು ಸೀನಿಯರ್ ಸಿಟಿಸನ್ ಅರವತ್ತು ವರ್ಷ ಮೇಲ್ಪಟ್ಟವರು ಎಫ್ ಡಿಯಿಂದ ವರ್ಷಕ್ಕೆ ಒಂದು ಲಕ್ಷದ ಮೇಲೆ ಇಂಟ್ರೆಸ್ಟ್ ಹಣವನ್ನು ಗಳಿಸಿದ್ದಲ್ಲಿ ten percent T D S ಅನ್ನು ಕಟ್ಟಬೇಕು. ಹಾಗಾದರೆ ಫಿಫ್ಟೀನ್ ಜಿ ಮತ್ತು ಫಿಫ್ಟೀನ್ ಹೆಚ್ ಅಂದರೆ ಏನು? ಫಿಫ್ಟೀನ್ ಜಿ ನಿಮ್ಮ ವಯಸ್ಸು ಅರವತ್ತು ವರ್ಷಕ್ಕಿಂತ ಕೆಳಗಿದ್ದಲ್ಲಿ ಫಿಫ್ಟೀನ್ ಜಿ ಫಾರ್ಮನ್ನು ಫಿಲ್ ಮಾಡಿ ಬ್ಯಾಂಕಿಗೆ ಸಬ್ಮಿಟ್ ಮಾಡಬೇಕು. ಫಿಫ್ಟೀನ್ ಹೆಚ್ ಅರವತ್ತು ವರ್ಷದ ಮೇಲ್ಪಟ್ಟವರು ಫಿಫ್ಟೀನ್ ಹೆಚ್ ಫಾರ್ಮನ್ನು ಫಿಲ್ ಮಾಡಿ ಬ್ಯಾಂಕಿಗೆ ಸಬ್ಮಿಟ್ ಮಾಡಬೇಕು. ಹಾಗಾದರೆ ಯಾರೆಲ್ಲ ಈ ಫಾರ್ಮ್ ಸಬ್ಮಿಟ್ ಮಾಡಬಹುದು? ಎಲ್ಲರೂ ಈ ಫಾರ್ಮ್ ಸಬ್ಮಿಟ್ ಮಾಡಲು ಅವಕಾಶವಿರುವುದಿಲ್ಲ. ಕೆಲವೊಂದು ಕಂಡೀಷನ್ಗಳು ಇಲ್ಲಿ ಅಪ್ಲೈ ಆಗುತ್ತದೆ. ನಿಮ್ಮ ಟೋಟಲ್ ಇನ್ಕಮ್ ಮತ್ತು ಗಳಿಸಿದ ಇಂಟ್ರೆಸ್ಟ್ ಅಮೌಂಟನ್ನು ಸೇರಿಸಿ ಟ್ಯಾಕ್ಸೇಬಲ್ ಇನ್ಕಮ್ಗಿಂತ ಕಡಿಮೆ ಇದ್ದಲ್ಲಿ ಮಾತ್ರ ನೀವು ಈ ಫಾರ್ಮನ್ನು ಸಬ್ಮಿಟ್ ಮಾಡಬಹುದು. ನಿಮ್ಮ ಇನ್ಕಮ್ ಟ್ಯಾಕ್ಸೇಬಲ್ ಲಿಮಿಟ್ಗಿಂತ ಜಾಸ್ತಿ ಇದ್ದಲ್ಲಿ, ಪ್ರಸ್ತುತ ಎಕ್ಸಂಪ್ಷನ್ ಲಿಮಿಟ್ ನಾಲ್ಕು ಲಕ್ಷವನ್ನು ಮಾಡಲಾಗಿದೆ. ನಿಮ್ಮ ಒಟ್ಟು ಆದಾಯ ನಾಲ್ಕು ಲಕ್ಷಕ್ಕಿಂತ ಮೇಲಿದ್ದಲ್ಲಿ ನೀವು ಈ ಫಾರ್ಮ್ ಸಬ್ಮಿಟ್ ಮಾಡಬೇಡಿ.
ನೆನಪಿರಲಿ, ನಿಮ್ಮ ಆದಾಯ ನಾಲ್ಕು ಲಕ್ಷಕ್ಕಿಂತ ಮೇಲಿದ್ದು ನೀವು ಫಿಫ್ಟೀನ್ ಹೆಚ್ ಮತ್ತು ಫಿಫ್ಟೀನ್ ಜಿ ಫಾರ್ಮ್ ಸಬ್ಮಿಟ್ ಮಾಡಿದಲ್ಲಿ ಇದನ್ನು ಇಲ್ಲೀಗಲ್ ಆಕ್ಟಿವಿಟಿ ಎಂದು ಕನ್ಸಿಡರ್ ಮಾಡಲಾಗುತ್ತದೆ ಮತ್ತು ಲೀಗಲ್ ಆಕ್ಷನ್ ಅನ್ನು ತೆಗೆದುಕೊಳ್ಳಲಾಗುತ್ತದೆ. ನಿಮ್ಮ ಒಟ್ಟು ಆದಾಯ ನಾಲ್ಕು ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ನೀವು ಈ ಫಾರ್ಮನ್ನು ಬ್ಯಾಂಕಿಗೆ ಸಬ್ಮಿಟ್ ಮಾಡಿ ಮತ್ತು ಟಿ ಡಿ ಎಸ್ ಡಿಡಕ್ಟ್ ಆಗುವುದನ್ನು ತಪ್ಪಿಸಿಕೊಳ್ಳಿ. ಈಗ ಫಿಫ್ಟೀನ್ ಜಿ ಮತ್ತು ಫಿಫ್ಟೀನ್ ಹೆಚ್ ಅನ್ನು ಯಾವಾಗ ಮತ್ತು ಎಲ್ಲಿ ಸಬ್ಮಿಟ್ ಮಾಡಬೇಕು? ಫಿನಾನ್ಷಿಯಲ್ ಇಯರ್ ಶುರು ಆದ ನಂತರ. ಈಗ first April two thousand twenty ಫೈವಿಂದ ಹೊಸ ಫಿನಾನ್ಷಿಯಲ್ ಇಯರ್ ಶುರುವಾಗಿದೆ. ಈ ಏಪ್ರಿಲ್ ತಿಂಗಳ ಒಳಗೆ ಬ್ಯಾಂಕಿಗೆ ಹೋಗಿ ಹೊಸದಾಗಿ ಫಿಫ್ಟೀನ್ ಹೆಚ್ ಅಥವಾ ಫಿಫ್ಟೀನ್ ಜಿ ಫಾರ್ಮ್ ಯಾವುದು ನಿಮಗೆ ಅಪ್ಲಿಕೇಬಲ್ ಅದನ್ನು ಸಬ್ಮಿಟ್ ಮಾಡಿ. ಒಂದು ವೇಳೆ ಫಿಫ್ಟೀನ್ ಜಿ ಅಥವಾ ಫಿಫ್ಟೀನ್ ಹೆಚ್ ಸಬ್ಮಿಟ್ ಮಾಡೋದು ಮರೆತು ಹೋದಲ್ಲಿ ನೀವು ಗಳಿಸಿದ ಇಂಟ್ರೆಸ್ಟ್ನಿಂದ ಟಿ ಡಿ ಎಸ್ ಅನ್ನು ಕಟ್ ಮಾಡಲಾಗುತ್ತದೆ. ನಂತರ I T R file ಕೂಡ ಮಾಡಬೇಕಾಗುತ್ತದೆ. ಬ್ಯಾಂಕ್ನ ಬದಲು ಪೋಸ್ಟ್ ಆಫೀಸ್ನಲ್ಲಿ ಬೇರೆ ಯಾವುದೇ ಜಾಗದಲ್ಲಿ ಎಫ್ ಡಿ ಮಾಡಿಸಿದ್ದಲ್ಲಿ ಕೂಡ ನಿಮಗೆ ಸಿಗುತ್ತಿರುವ ಇಂಟ್ರೆಸ್ಟ್ ಐವತ್ತು ಸಾವಿರಕ್ಕಿಂತ ಮೇಲೆ ಇದ್ದಲ್ಲಿ ಅಲ್ಲಿ ಕೂಡ ಫಿಫ್ಟೀನ್ ಜಿ ಫಾರ್ಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕಾಗಿರುತ್ತದೆ. ಇನ್ನು ಈ ಫಾರ್ಮ್ ಸಬ್ಮಿಟ್ ಮಾಡದಿದ್ದಲ್ಲಿ ಆಗುವ ಅನಾನುಕೂಲಗಳು ಏನು? ಈ ಮೊದಲೇ ಹೇಳಿದಂತೆ ಟೆನ್ ಪರ್ಸೆಂಟ್ ಇಂಟ್ರೆಸ್ಟ್ನ ಮೇಲೆ ಟಿ ಡಿ ಎಸ್ ಅನ್ನು ಡಿಡಕ್ಟ್ ಮಾಡಿಕೊಳ್ಳಲಾಗುತ್ತದೆ. ಅದೇ ರೀತಿ ನೀವು ಪ್ಯಾನ್ ಕಾರ್ಡ್ ಬ್ಯಾಂಕ್ನಲ್ಲಿ ಅಪ್ಡೇಟ್ ಮಾಡದಿದ್ದಲ್ಲೂ ಕೂಡ twenty percent T D S deduct ಆಗುತ್ತದೆ. ಬ್ಯಾಂಕ್ನಲ್ಲಿ ಪ್ಯಾನ್ ಕಾರ್ಡ್ ಅಪ್ಡೇಟ್ ಮಾಡದೆ ಹೋದಲ್ಲಿ twenty percent T D S deduct ಆಗುತ್ತದೆ ಮತ್ತು ಆ ಟ್ವೆಂಟಿ ಪರ್ಸೆಂಟ್ ರೀಫಂಡ್ ಕೂಡ ಆಗುವುದಿಲ್ಲ. ನೀವು I T R file ಮಾಡಿದರೂ ಕೂಡ ರೀಫಂಡ್ ಆಗುವುದಲ್ಲಿ ತುಂಬ ಸಮಯ ಹಿಡಿಯುತ್ತದೆ. ಟಿ ಡಿ ಎಸ್ ಡಿಡಕ್ಟ್ ಆಗುವುದನ್ನು ತಪ್ಪಿಸಿಕೊಳ್ಳಲು ಸಮಯಕ್ಕೆ ಸರಿಯಾಗಿ ಫಿಫ್ಟೀನ್ ಜಿ ಅಥವಾ ಫಿಫ್ಟೀನ್ ಹೆಚ್ ಫಾರ್ಮನ್ನು ಸಬ್ಮಿಟ್ ಮಾಡಿ. ಫಾರ್ಮ್ ಫಿಫ್ಟೀನ್ ಜಿ ಮತ್ತು ಫಿಫ್ಟೀನ್ ಹೆಚ್ ಅನ್ನು ನೀವು ಆನ್ಲೈನಲ್ಲಿ ಕೂಡ ಸಬ್ಮಿಟ್ ಮಾಡಬಹುದು. ಈಗೆಲ್ಲ ಎಲ್ಲ ಕಡೆ ಇಂಟರ್ನೆಟ್ ಬ್ಯಾಂಕಿಂಗ್, ಮೊಬೈಲ್ ಬ್ಯಾಂಕಿಂಗ್ ಚಾಲ್ತಿಯಲ್ಲಿದೆ. ನೀವು ಆನ್ಲೈನ್ನಲ್ಲಿ ಕೂಡ ಸಬ್ಮಿಟ್ ಮಾಡಬಹುದು. ನೀವು ಎಫ್ ಡಿ ಮಾಡಿಸಿರುವ ಬ್ಯಾಂಕ್ನಲ್ಲಿ ಆನ್ಲೈನ್ ಸರ್ವಿಸ್ ಇಲ್ಲವಾದರೆ ನೀವು ಆಫ್ಲೈನ್ನಲ್ಲಿ ಸಬ್ಮಿಟ್ ಮಾಡಬೇಕು. ಇನ್ನು ಪ್ರತಿ ವರ್ಷ fifteen G fifteen H form submit ಮಾಡಬೇಕಾ? ನೀವು ಐದು ವರ್ಷದ ಎಫ್ ಡಿ ಮಾಡಿಸಿದ್ದಲ್ಲಿ ಐದು ವರ್ಷದ ತನಕ ಪ್ರತಿ ವರ್ಷ ಸಬ್ಮಿಟ್ ಮಾಡಬೇಕು. ನೀವು ಒಂದು ವರ್ಷದ ಎಫ್ ಡಿ ಮಾಡಿಸಿದ್ದಲ್ಲಿ ಕೇವಲ ಒಂದು ಬಾರಿ ಸಬ್ಮಿಟ್ ಮಾಡಿದರೆ ಸಾಕು. ಫಿಫ್ಟೀನ್ ಜಿ ಫಿಫ್ಟೀನ್ ಹೆಚ್ ಕೇವಲ ಎಫ್ ಡಿ ಮಾತ್ರವಲ್ಲ, F D, R D, T D ಯಾವುದೇ ರೀತಿಯ ಡೆಪಾಸಿಟ್ ಆಗಿದ್ದಲ್ಲಿ ಸೇವಿಂಗ್ ಅಕೌಂಟನ್ನು ಹೊರತುಪಡಿಸಿ ಇನ್ನಾವುದೇ ರೀತಿಯ ಡೆಪಾಸಿಟಿಗೆ ಈ ಫಾರ್ಮ್ ಅಪ್ಲಿಕೇಬಲ್ ಆಗುತ್ತದೆ. ಎಫ್ ಡಿಯಿಂದ ಗಳಿಸಿದ ಇಂಟ್ರೆಸ್ಟ್ ಮೇಲೆ ಟಿ ಡಿ ಎಸ್ ಡಿಡಕ್ಟ್ ಆಗುವುದನ್ನು ತಪ್ಪಿಸಿಕೊಳ್ಳಲು ಈ ತಿಂಗಳ ಒಳಗಾಗಿ ಫಿಫ್ಟೀನ್ ಜಿ ಅಥವಾ ಫಿಫ್ಟೀನ್ ಹೆಚ್ ಫಾರ್ಮನ್ನು ಸಬ್ಮಿಟ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.